ಅದು ಸ್ಫೋಟ ಹೇಗಾಯಿತು? ನಾವು ಹೇಳ್ತಿಲ್ಲ ಇದನ್ನ. ಆವತ್ತಿನ ಭಾರತೀಯ ಜನತಾ ಪಕ್ಷದವರು ನೇಮಿಸಿದಂಥ ಗವರ್ನರ್ ಸತ್ಯಪಾಲ್ ಮಲ್ಲಿಕ್ ಅವರು ಹೇಳ್ತಾರೆ ಈ ಮಾತನ್ನ. ನಾವು ಇದ್ರ ಬಗ್ಗೆ ಇಂಟಿಮೇಷನ್ ಕೊಟ್ಟಿದ್ವಿ, ಅಲ್ಲಿನ CRPF ಅವರನ್ನ ನಾವು ಬೈ ರೋಡಲ್ಲಿ ತಗೊಂಡು ಹೋಗೋದು ಬೇಡ, ಅವ್ರನ್ನ ಏರ್ ಲಿಫ್ಟ್ ಮಾಡಿ ಅಂತ ನಾನು ಕೇಳ್ಕೊಂಡೆ. ನಮಗೆ ಇವರು ಬೇಕಾದಂಥ ವಿಮಾನಗಳನ್ನು ಕೊಡಲಿಲ್ಲ ಅನ್ನೋದನ್ನ ಸತ್ಯಪಾಲ್ ಮಲ್ಲಿಕ್ ಅವರು ಈ ಮಾತನ್ನ ಹೇಳ್ತಾರೆ. ಯಾಕೆ ಎನ್ಕ್ವೈರಿ ಆಗಲಿಲ್ಲ ಅದು? ಯಾಕೆ ಇವತ್ತಿನವರೆಗೆ ಅವ್ರು ಯಾರು RDX ಇಂದ ಬಾಂಬ್ ಸ್ಫೋಟನೆ ಮಾಡಿ ಸುಮಾರು 40 ಜನ ನಮ್ಮ ಯೋಧರನ್ನ ಕಳ್ಕೊಂಡ್ವಲ್ಲ, ಅವ್ರನ್ನ ಯಾಕೆ ನೀವು ಹಿಡಿಲಿಲ್ಲ? ಅದ್ರ ಬಗ್ಗೆ ಯಾಕೆ ತನಿಖೆ ಆಗಲಿಲ್ಲ? ಇವತ್ತು ಒಂದು ಪ್ರಶ್ನೆ ಆಗಿ ಉಳಿದಿದೆ ಅಲ್ಲ ಅದು, ಇವತ್ತು ಒಂದು ಪ್ರಶ್ನೆ ಆಗಿ ಉಳಿದಿದೆ ಅಲ್ಲ. RDX ಎಲ್ಲಿಂದ ಬಂತು, ಯಾಕೆ ಬಂತು, ಏನಾಯ್ತು ಅಂತ ಹೇಳಿ ಆ ಪ್ರಶ್ನೆಗೆ ಉತ್ತರ ಸಿಕ್ಕಲಿಲ್ಲ. ಮತ್ತೆ ಹೇಳಿದ್ರು ರಾಮ ಮಂದಿರವನ್ನು ಕಟ್ತೀವಿ ಅಂತ ಮತ್ತೊಂದು ಹೇಳಿದ್ರು. ಮತ್ತೆ ಜನ ಒಂದು ದೇಶದ ರಕ್ಷಣೆ ಬರಬೇಕು ಅಂತ ಹೇಳಿದಾಗ ಮೋದಿನೇ ಬೇಕಾಗ್ಬೋದು, ಈ ಕಾಂಗ್ರೆಸ್ ಅವರಿಂದ ರಕ್ಷಣೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಎರಡನೇ ಸಲನು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಬಹಳ ಬಹುಮತವನ್ನು ಕೊಟ್ಟರು. ಸರ್, ಇವತ್ತು 10 ವರ್ಷಗಳ ಕಾಲ ನಿಮಗೆ ಆಡಳಿತವನ್ನು ಕೊಟ್ಟಿದ್ದೀವಿ ನಾವು. ನೀವು ಬರೀ 60 ತಿಂಗಳು ಕೇಳಿದ್ರಿ, ಆದರೆ ಭಾರತ ದೇಶದ ಜನ ನಿಮಗೆ ಮತ್ತೆ 60 ತಿಂಗಳು ಕೊಟ್ಟರು. ನಿಮ್ಮ ರಿಪೋರ್ಟ್ ಕಾರ್ಡ್ ಇಟ್ಟುಬಿಟ್ಟು ನೀವು ಮತ ಕೇಳಿ ಸರ್. ನೀವು ಈ ದೇಶಕ್ಕೆ ಏನು ಮಾಡಿದ್ದೀರಿ ಅಂತ ಹೇಳಿ ಜನರಿಗೆ ಕೊಟ್ಬಿಡಿ, ಎಷ್ಟು ಜನರಿಗೆ ಉದ್ಯೋಗ ಕೊಟ್ಟಿದ್ದೀನಿ ಅಂತ ಕೊಟ್ಬಿಡಿ, ಎಷ್ಟು ಜನ ಭ್ರಷ್ಟಾಚಾರಿಗಳನ್ನ ಹಿಡಿದು ಜೈಲಿಗೆ ಹಾಕಿದ್ದೀನಿ ಅಂತ ಕೊಟ್ಬಿಡಿ, ಎಷ್ಟು ಬ್ಲ್ಯಾಕ್ ಮನಿ ತಂದು ಯಾರ್ಯಾರಿಗೆ ಹಂಚಿದ್ದೀನಿ ಅಂತ ಕೊಟ್ಬಿಡಿ, ನಾನು ಈ ದೇಶನ ಯಾವ ರೀತಿ ರಕ್ಷಣೆ ಮಾಡಿದ್ದೀನಿ ಅಂತ ಈ ದೇಶ ಜನರಿಗೆ ಹೇಳಿ ಉತ್ತರ. ಅದನ್ನು ಯಾವುದನ್ನು ಹೇಳಿದೆ, ಕಳೆದ 2-3 ನಿನ್ನೆ ಭಾಷಣವನ್ನ ಕೇಳಿದೆ ನಾನು, ಈಗ ಬರ್ತಾ ಕೇಳ್ತಾ ಇದ್ದೆ, ನನಗೆ ಮೈ ಅನಿಸ್ಬಿಡ್ತು, ಇದು ನಮ್ಮ ದೇಶದ ಪ್ರಧಾನ ಮಂತ್ರಿಯವರು ಮಾಡಿದ ಭಾಷಣನ. ಯಾಕೆಂತೇಳಿದ್ರೆ ಪ್ರಧಾನಮಂತ್ರಿ ಅನ್ನೋ ಪದ ಬಹಳ ಗೌರವಾನ್ವಿತ ಪದ ಸರ್. 140 ಕೋಟಿ ಜನರಿಗೆ ಒಬ್ಬ ನಾಯಕ ಆಗುವುದು ಪ್ರಧಾನಮಂತ್ರಿ. ಅವರು ಈ ಮಾತನ್ನ ಮಾತಾಡ್ತಾ ಇದ್ದಾರೆ. ಅವರು ರಿಪೋರ್ಟ್ ಕಾರ್ಡ್ ಕೇಳೋದನ್ನ ಇಟ್ಟುಬಿಟ್ಟು ನನ್ನ ಮತ ಕೇಳೋದು ಬಿಟ್ಟುಬಿಟ್ಟು ಜಾತಿ ಮತ್ತು ಧರ್ಮದ ಹೆಸರಲ್ಲಿ ಒಂದು ಮತ ಕೇಳ್ತಾ ಇದ್ದಾರಲ್ಲ ಸರ್. ಸರ್, ಎಲ್ಲಿ ತನಕ ಅಂತ ಹೇಳಿದ್ರೆ ನಮಗೆ ಮರ್ತೋಗ್ಬಿಟ್ಟಿತ್ತು ತೊಗಲಕ್ಕು ಮೊಘಲ್ರು, ಅವ್ರು ನಾವೇ ಮರೆತು ಬಿಟ್ಟಿದ್ವಿ. ನಾನು ಓದಿ 40 ವರ್ಷ 50 ವರ್ಷ ಆಗ್ಬಿಟ್ಟಿತ್ತಪ್ಪ ನಮಗೆ. ಇವತ್ತು ಅದನ್ನು ಅವ್ರು ನೆನಪು ಮಾಡ್ಕೊಳ್ತಾ ಇದ್ದಾರೆ, ಔರಂಗಜೇಬನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ ಅವರು. ಇದು ಪ್ರಧಾನಮಂತ್ರಿ ಅವರು ನಮ್ಗೇನು ಸೋಷಿಯಲ್ ಸ್ಟಡೀಸ್ ಅಲ್ಲಿ ಓದಿದ್ವಲ್ಲ ತೊಗಲಕ್ಕು ಮೊಘಲ್, ಅವ್ರನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ, ಅವ್ರನ್ನ ತರ್ತಾ ಇದ್ದಾರೆ ಸರ್. ಆಮೇಲೆ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ತುಷ್ಟೀಕರಣವನ್ನು ಮಾಡ್ತಾ ಇದ್ದಾರೆ ಈ ದೇಶದ.